ನಮಸ್ಕಾರ, ಆ, ನಾನು ಮಿಸ್ಟರ್ ಮಧು ಮಾತಾಡ್ತಿರೋದು. ಸೊ ನಿಮಗೆ ಗೊತ್ತಿರ್ಬೋದು, ಆ, ಸೌಜನ್ಯ ಪ್ರಕರಣ ಅಂದ್ರೆ ದಿನಕ್ಕೊಂದು ತಿರುವನ್ನ ಪಡ್ಕೋತಾನೆ ಇದೆ. ಸೊ ಒಂದು ವರ್ಗದ ಆ, ಒಂದು ಒಂದು ತರ ಮಾತಾಡಿದ್ರೆ ಇನ್ನೊಂದು ವರ್ಗ ಇನ್ನೊಂದು ರೀತಿ ಮಾತಾಡುತ್ತೆ. ಅಂದ್ರೆ ಅಲ್ಲಿ ಅನ್ಯಾಯ ನಡೆದಿದೆ ಅನ್ನೋದು ಎಷ್ಟು ಸತ್ಯನೋ, ಇನ್ನು ಕೆಲವೊಂದಿಷ್ಟು ಅಲ್ಲಿ ಏನೋ ಅಪಪ್ರಚಾರ ಮಾಡ್ತಾವ್ರೆ ಅನ್ನೋ ಒಂದು ವಾದನ ಮಾಡ್ತಾರೆ. ಸೊ ಇವಾಗ ನಮ್ಮ ಜೊತೆ ಅದ್ರ ಪರ ಹೋರಾಟ ಮಾಡ್ತಾ ಇರ್ತಕ್ಕಂತಹ ನಮ್ಮ ಹಿರಿಯ ವಕೀಲರಾದಂತಹ ಬಾಲನ್ ಸರ್ ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ನೇರವಾಗಿ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ.
ಆ, ಸರ್, ಇವಾಗ ನಿಮಗೆ ಗೊತ್ತು, ಆ, ಈಗ ಸೌಜನ್ಯ ಅನ್ನೋ ಒಂದು ಕೇಸು, ಧರ್ಮಸ್ಥಳ ಕೇಸು ಎಲ್ಲ ಕಡೆ ವೈರಲ್ ಆಗ್ತಿದೆ. ಮತ್ತೆ ದಿನಕ್ಕೊಂದೊಂದು ವಿಚಾರಗಳು ಬರುತ್ತೆ, ಎಸ್ ಐ ಟಿ ತನಿಖೆನಲ್ಲಿ ಇದಾಗುತ್ತೆ. ಬಟ್ ಸದ್ಯಕ್ಕೊಂದು ಕಂಟೆಂಟ್ ಏನಪ್ಪಾ ಅಂತಂದ್ರೆ, ಆ, ಧರ್ಮಸ್ಥಳದ ಏನು ಹೋರಾಟಗಾರರಿದ್ರು ಅವ್ರ ವಿರುದ್ಧ ಮಾತನಾಡಿದಂತಹ Rakesh shetty ಅವ್ರ ಮೇಲೆ ಒಂದು ಅರೆಸ್ಟ್ ವಾರೆಂಟ್ ಇಶ್ಯೂ ಆಗಿದೆ ಅನ್ನೋದು. ಸೊ ಏನ್ ಪ್ರಕರಣ ಇದು, ಆ, ಯಾಕೆ ಇಶ್ಯೂ ಆಯ್ತು ಸರ್ ಅದು?
ನೋಡಿ, Rakesh Shetty Power T V Power T V power ಆಗಿ ಕೆಲಸ ಮಾಡಬೇಕಾಗತ್ತೆ. ಅವರು ಈ ಕೋಡಿಯಲ್ಲಿ ಚಂದ್ರಶೇಖರ್ ಅವರು ಒಂದು ರೈತ ಸಂಘ ಹೋರಾಟಗಾರರು ಮತ್ತು K S R T C B M T ಸಿನಲ್ಲೆಲ್ಲ ಹೋರಾಟ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಅವ್ರ ಮೇಲೆ ಸಿಕ್ಕಾಬಟ್ಟೆ ಅಪಪ್ರಚಾರ, ಇಷ್ಟು ಕೋಟಿ ಅಷ್ಟು ಕೋಟಿ ಅಂದೆಲ್ಲ ಅಪಪ್ರಚಾರ ಮಾಡಿದರು ಪವರ್ ಟಿ ವಿನಲ್ಲಿ.
ಹ್ಮ್ ಹ್ಮ್
ಸೊ ಅವರು ನನ್ನನ್ನು ಭೇಟಿಯಾದರು. ಅವರು ಹೋರಾಟಗಾರರು, ಗೊತ್ತಿರೋರು. ನಾನು ಅವರಿಗೆ ಒಂದು ಲೀಗಲ್ ನೋಟಿಸ್ ಕೊಟ್ಟೆ, ನೀವು ಈ ಥರ ಎಲ್ಲ ಅಪಪ್ರಚಾರ ಮಾಡಿದ್ದೀರಾ, ಇದು ಪರ್ಸೆ ಡಿಫಮೇಟ್ರಿ, ನೀವು ನಿಮ್ಮ ಮೇಲೆ ಡ್ಯಾಮೇಜಸ್ಸು ಮತ್ತು ಡಿಫಮೇಟ್ರಿ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗುತ್ತೆ ಅಂದು.
ಹ್ಮ್
ಅದಕ್ಕೆ ಅವರು ಉತ್ತರ ಕೊಟ್ಟಿಲ್ಲ. ಈಗ ಅವರು ಪವರ್ ಟಿ ವಿನಲ್ಲಿ ಏನೆಲ್ಲ ಬಂತು ಅದನ್ನು ಸೆಟ್ ಟಾಪ್ ಬಾಕ್ಸ್ ಮುಖಾಂತರ ಅದನ್ನು ಡೌನ್ಲೋಡ್ ಮಾಡಿ ಪೆನ್ ಡ್ರೈವಲ್ಲಿ ಹಾಕಿ ಅದನ್ನು ಎಕ್ಸ್ಪರ್ಟ್ಗೆ ಕಳಿಸಿದ್ವಿ.
ಹ್ಮ್ ಹ್ಮ್
ಎಕ್ಸ್ಪರ್ಟ್ ಅಂದರೆ
F S L
F S L expert ಗೆ ಕಳಿಸಿ ಅವರು ಅದ್ರ ಮೇಲೆ ಸಿಕ್ಸ್ಟಿ ಫೈವ್ ಬಿ ಸರ್ಟಿಫಿಕೇಟು ಮತ್ತು ಎಕ್ಸ್ಪರ್ಟ್ ಒಪಿನಿಯನ್ ಕೊಟ್ಟರು.
okay
ಇದರಲ್ಲಿ ಮಾರ್ಫಿಂಗು ಗ್ರಾಫಿಕ್ಸು ಏನೂ ಆಗಿಲ್ಲ, it's A genuine video ಅಂದು ಕೊಟ್ಟರು. ಅದರ ಆಧಾರದ ಮೇಲೆ ನಾವು ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಖಾಸಗಿ ದೂರು ಸಲ್ಲಿಸಿ ಇವ್ರನ್ನ ಎಕ್ಸಾಮಿನ್ ಮಾಡಿ ವಾದ ಪ್ರತಿವಾದ, ಪ್ರತಿವಾದ ಅಲ್ಲ, ಬರೀ ವಾದ ಕೇಳಿ there is a material to issue process ಅಂದು ಕೋರ್ಟು ಅವರಿಗೆ ಸಮನ್ ಕೊಡ್ತು.
ಹ್ಮ್ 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 ಹ್ಮ್
ಅವರು ಅವ್ರ ಸಿಬ್ಬಂದಿಗಳು ಎಲ್ಲರ ಮೇಲೇನೂ ಕೇಸದು.
ಹ್ಮ್ ಹ್ಮ್
ಸೊ ಇವರೇ ಅದರ ಡೈರೆಕ್ಟ್ರು, it's a company ಅಲ್ವಾ, ಎಮ್ ಡಿ, ಅದರಿಂದ ಇವ್ರನ್ನ ಪಾರ್ಟಿ ಮಾಡಿದ್ವಿ.
M D hmm
ಇವ್ರು ಬಂದು ಬೇಲ್ ತಗೊಂಡ್ರು, ಇವರು ಮತ್ತು ಅವ್ರ ಸಿಬ್ಬಂದಿಗಳು ಬೇಲ್ ತಗೊಂಡ್ರು ಮತ್ತು ಕೋರ್ಟ್ಗೆ ಬಂದಿಲ್ಲ.
ಹ್ಮ್ ಹ್ಮ್ ಓಕೆ.
ಅವರ ವಕೀಲರು ಬಂದು ಎಕ್ಸಂಪ್ಷನ್ ಅಪ್ಲಿಕೇಶನ್ ಹಾಕ್ತಾಯಿದ್ರು, ಇವ್ರು ಬರೋದೇ ಇಲ್ಲ ಕೋರ್ಟ್ಗೆ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಈಗ ವಾರಂಟ್ ಇಶ್ಯೂ ಆಗಿದೆ.
ಓಕೆ.
ಪೊಲೀಸರು ಹೋಗಿ ಅರೆಸ್ಟ್ ಮಾಡಿ ಪ್ರೊಡ್ಯೂಸ್ ಮಾಡಬೇಕು.
ಹಾಂ ಹಾಂ ಹ್ಮ್ ಹ್ಮ್
ಮಾಡ್ತಾರಾ ಇಲ್ವಾ ಗೊತ್ತಿಲ್ಲ. ಮತ್ತು ನೆಕ್ಸ್ಟ್ ಬಂದಿಲ್ಲ ನಾವು warrant through commissioner of police ಆಗುತ್ತೆ.
ಓಕೆ.
ಇದು non cogni cognizable offence, five hundred I P C. ಈಗ ಬಿ ಎನ್ ಎಸ್ ಅಂದು ಬಂದಿದೆ, ಅದರಲ್ಲಿ ಸೆಕ್ಷನ್ ಬೇರೆ ಆಗುತ್ತೆ. ಇದು I P ಸಿನಲ್ಲಿ section five hundred, five hundred and two I P C, two years plus two years. ಇದಕ್ಕೆ ಕನ್ವಿಕ್ಷನ್ ಆದರೆ ಜೈಲಲ್ಲಿ ಇರಬೇಕಾಗತ್ತೆ.
ಹ್ಮ್ ಹ್ಮ್
ಇನ್ನು ಆ ಪ್ರೋಸೆಸ್ಗೆ ಬಂದಿಲ್ಲ, ಅದಕ್ಕೆ ಮೊದಲೇ ವಾರಂಟ್ ಇಶ್ಯೂ ಆಗಿದೆ.
ಸೊ ಇವಾಗ ಈಗ ವಾರೆನ್ಸ್ಗೆ ಉತ್ತರ ಕೊಡೋ ಉತ್ತರ ಕೊಡುವಂತ ಕೆಲಸ ಮಾಡ್ಬೇಕಾಗತ್ತ ಅವರು?
ಇಲ್ಲ, ಈಗ ಬಂದು ರೀಕಾಲ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ಕೋರ್ಟ್ಗೆ ಬಂದು ಈ ಕಾರಣದಿಂದ ಬರೋಕ್ಕಾಗಲಿಲ್ಲ, ನೆಕ್ಸ್ಟು ನಾನು ರೆಗ್ಯುಲರ್ ಆಗಿ ಬರ್ತೀನಿ, ತಪ್ಪಿಸ್ಕೊಳ್ಳಲ್ಲ ಅಂದೇಳಿ ಒಂದು ಅರ್ಜಿ ಹಾಕಿ ಅದನ್ನು ರೀಕಾಲ್ ಮಾಡ್ತಾರೆ.
ಹ್ಮ್ ಹ್ಮ್
ರೀಕಾಲ್ ಮಾಡಿ ಮತ್ತೆ ಕೇಸ್ ಮುಂದುವರಿಯುತ್ತೆ. ನಾವು ಅದನ್ನು ಪ್ರೂವ್ ಮಾಡಿದರೆ ಟೂ ಇಯರ್ಸ್ ಕನ್ವಿಕ್ಷನ್ ಆಗುತ್ತೆ.
ಹ್ಮ್ ಹ್ಮ್ ಜಸ್ಟ್ ಈಗ ಬರ್ದೇ ಇರೋದಕ್ಕೇನಾ ಅಥವಾ ನಿಮ್ಮ ನಿಮ್ಮ ಕೇಸ್ಗೆ?
ಇಲ್ಲ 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 ಈಗ ಈಗ ಬರ್ದಿರೋದು ಒಂದು ಪ್ರೋಸೆಸ್ ಅದು.
ಹಾಂ ಓಕೆ.
ಕೇಸ್ ನಡೆದು ನೆಕ್ಸ್ಟು ಪ್ಲೀ ಇದೆ.
ಹ್ಮ್ ಹ್ಮ್ ಹ್ಮ್
ಪ್ಲೀ ಆದಮೇಲೆ ಎವಿಡೆನ್ಸ್ ಆಗುತ್ತೆ. ಈಗ ಕೋಡಿಯಲ್ಲಿ ಚಂದ್ರಶೇಖರು ಬಾಕ್ಸ್ಗೆ ಹತ್ತಿ ಯಾಕೆ ಈ ಮೊಕದ್ದಮೆ ಖಾಸಗಿ ದೂರು ಸಲ್ಲಿಸಿದ್ರು, ಯಾಕೆ ಕಾರಣ, ಅದಕ್ಕೆ ಏನು ಮೆಟೀರಿಯಲ್ ಇದೆ, ಅದರಲ್ಲಿ ಅವ್ರ ಬಗ್ಗೆ ಸಿಕ್ಕಾಪಟ್ಟೆ ಅಪಪ್ರಚಾರ ಆಗಿದೆ. ಅಂದರೆ ಡಿಫಮೇಷನ್ ಅಂದರೆ ಡೆಫಿನೆಟ್ಲಿ ಡಿಫಮೇಷನು.
ಓಕೆ.
ಅವ್ರು ಮೂರು ಕೋಟಿ ತಗೊಂಡ್ರು, ಮೂವತ್ತು ಕೋಟಿ ತಗೊಂಡ್ರು, ಸಾವಿರ ಕೋಟಿ ಕೇಳಿದ್ರು, ಈ ಥರ ಎಲ್ಲ ಬಂದಿದೆ. ಅದು ಹೆಂಗೆ ಪ್ರೂವ್ ಮಾಡೋಕ್ಕಾಗತ್ತೆ? ಸೊ ಪ್ರೂಫ್ ಇಲ್ಲದೆ ಹಂಗೆ ಮಾಡಿದರೆ, ಈಗ ಎರಡು ಇಶ್ಯೂ ಇವರು ಹೇಳ್ತಾರೆ, ಮಾಧ್ಯಮ ಅವರು ಪವರ್ ಟಿ ವಿನಲ್ಲಿ ಇದನ್ನೆಲ್ಲ ಡಿಸ್ಪ್ಲೇ ಮಾಡಿದರು, ಟೆಲಿಕಾಸ್ಟ್ ಮಾಡಿದರು, ಇದರಿಂದ ನನಗೆ ಇಷ್ಟೊಂದು ತೊಂದರೆ ಆಯಿತು, ಇದು ಡಿಫಮೇಷನ್ ಅಂದು ಇವರು ಹೇಳ್ತಾರೆ. ಅದಕ್ಕೆ ಸಾಕ್ಷಿಯಾಗಿ ಈಗಾಗಲೇ ಪೆನ್ ಡ್ರೈವ್ ಇದೆ, ಎಕ್ಸ್ಪರ್ಟ್ ಒಪಿನಿಯನ್ ಬಂದಿದೆ. ಮತ್ತು ಯಾರು ಇದನ್ನು ನೋಡಿದ್ದಾರೆ ಅಂದರೆ ಒನ್ ಆರ್ ಟೂ ವಿಟ್ನೆಸ್ನ ಎಕ್ಸಾಮಿನ್ ಮಾಡ್ತಾರೆ. ಅದನ್ನು ಅವರು ಲಾಯರ್ಗಳು ಕ್ರಾಸ್ ಮಾಡಬೇಕು.
ಹ್ಮ್ ಹ್ಮ್
ಅವರೀಗ ನಾನು ಪ್ರಚಾರನೇ ಮಾಡಿಲ್ಲ ಅಂದು ಹೇಳ್ಕೊಬೋದು. ಮಾಡಿಲ್ಲ ಅಂದರೆ ಈ ಈ ಪೆನ್ ಡ್ರೈವ್ನಲ್ಲಿ ಇರೋದನ್ನು ಡಿಸ್ಪ್ರೂವ್ ಮಾಡಬೇಕು ಅವರು.
ವಿಡಿಯೋಗಳಿದೆ. ಓಕೆ
ಓಕೆ, ಇದು ಫೇಕ್, ಇದು ಇಲ್ಲ, ಇದು ಮಾರ್ಪಿಂಗ್ ಆಗಿದೆ, ಗ್ರಾಫಿಕ್ಸ್ ಆಗಿದೆ, it is not a fair pen drive, ಇದು ಫ್ರೇಮ್ ಟು ಫ್ರೇಮ್ ಅನಾಲಿಸಿಸ್ ಇಲ್ಲ, ಇನ್ಸ್ಟಾಗ್ರಾಮ್ ಇಲ್ಲ, ವಾಯ್ಸ್ ನಂದಲ್ಲ, ಇದೆಲ್ಲ ಅವ್ರು ಹೇಳ್ಕೊಬೋದು. ಸೊ ಕೋರ್ಟು ಎರಡನ್ನ ನೋಡಿ ಆಮೇಲೆ ಅದಕ್ಕೆ ಜಡ್ಜ್ಮೆಂಟ್ ಕೊಡುತ್ತೆ. ಈಗಾಗಲೇ ಸುಮಾರು ಕೇಸ್ಗಳಲ್ಲಿ ಟೂ ಇಯರ್ಸ್ ಪನಿಷ್ಮೆಂಟ್ ಆಗಿದೆ.
ಹ್ಮ್ ಹ್ಮ್
ಪನಿಷ್ಮೆಂಟ್ ಆದರೆ ನೆಕ್ಸ್ಟ್ ಸ್ಟೆಪ್ ಅವರು ಸೆಷನ್ಸ್ ಕೋರ್ಟ್ಗೆ ಹೋಗಿ ಅಪ್ಪೀಲ್ ಹಾಕ್ಕೋಬೋದು. ಸೆಷನ್ಸ್ ಇಲ್ಲಿ ಏನು ಮೆಟೀರಿಯಲ್ ಇರುತ್ತೆ ಅದನ್ನೇ ಸೆಷನ್ಸ್ ಕೋರ್ಟ್ ಸೆಷನ್ಸ್ ಕೋರ್ಟ್ ವಜಾ ಮಾಡಿದರೆ ನೆಕ್ಸ್ಟ್ ಆಪ್ಷನ್ ಅವ್ರಿಗೆ ಹೈಕೋರ್ಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಹೈಕೋರ್ಟಲ್ಲಿನೂ ಅವರು ಸಕ್ಸಸ್ ಆಗಿಲ್ಲ ಅಂದರೆ ಜೈಲಿಗೆ ಹೋಗಲೇಬೇಕಾಗುತ್ತೆ,
ಹೈಕೋರ್ಟಲ್ಲಿ ಕನ್ವಿಕ್ಷನ್ ಆಯ್ತು ಅಂದ್ರೆ ಜೈಲಿಗೆ ಫಿಕ್ಸ್
ಜೈಲಿಗೆ ಹೋಗಲೇಬೇಕಾಗುತ್ತೆ.
ಸರ್, ಈಗ ಅವ್ರು ಏನ್ ಪ್ರಚ ಪ್ರಸಾರ ಮಾಡಿದ್ರು, ಸೊ ಆ ಪ್ರಸಾರಕ್ಕೆ ನನ್ನ ಹತ್ರ ಸಾಕ್ಷಿ ಇದೆ, ಸಾಕ್ಷಿ ಇಟ್ಕೊಂಡೇ ನಾನು ಪ್ರಸಾರ ಮಾಡಿದೀನಿ ಅಂತ ಏನಾದ್ರು ಅವರು ಪ್ರೂವ್ ಮಾಡ್ಬೋದು?
ಹಂಗೂ ಮಾಡ್ಬೋದು. ಈಗ ಎರಡು ಇಶ್ಯೂ ಅದರಲ್ಲಿ.
ಹ್ಮ್ ಹ್ಮ್
ಒಂದು, ಈಗ ನಾವು ಪೆನ್ ಡ್ರೈವ್ ಎಕ್ಸ್ಪರ್ಟ್ ಒಪಿನಿಯನ್ ಅದನ್ನು ಕೊಟ್ಟಿದ್ವಿ. ಈಗ ಅದು ಯೂಟ್ಯೂಬ್ಗಳಲ್ಲಿ ಇರುತ್ತೆ ಅಲ್ವಾ, ಯೂಟ್ಯೂಬಲ್ಲಿ ಇರುತ್ತೆ, ಫೇಸ್ಬುಕ್ಕಲ್ಲಿ ಇರುತ್ತೆ.
ಹೌದು.
ಸೊ ಅದು ಒಂದು ಪ್ರಚಾರ ಆದರೆ ಅದರಲ್ಲಿ ಅವ್ರದ್ದು ಫೋಟೋಗಳು ಬ ವಿಜುವಲ್ಸ್ ಬರುತ್ತೆ, ವಾಯ್ಸ್ ಬರುತ್ತೆ, ಅವ್ರದ್ದು ಎಂಬ್ಲಮ್ ಬರುತ್ತೆ ಪವರ್ ಟಿ ವಿ ಅಂದು. ಸೊ ಇದು ಇದನ್ನು ನಾವು ಈ ಥರ ಆಯ್ತಂದು ಟೆಸ್ಟಿಫೈ ಮಾಡಿದರೆ ಅವ್ರ ಲಾಯರ್ಗಳು ಕ್ರಾಸ್ ಮಾಡ್ತಾರೆ, ಇಲ್ಲ ಅದು ಪೆನ್ ಡ್ರೈವ್ ಸರಿ ಇಲ್ಲ, ಅದನ್ನು ನೀವು ಫೇಕ್ ಮಾಡಿದ್ದೀರಾ, ಈಗ ಅದೆಲ್ಲ ಮಾರ್ಫಿಂಗ್ ಎಲ್ಲ ಇದೆ ಅಲ್ಲ ಅಂದವ್ರು ಹೇಳ್ತಾರೆ.
ಹ್ಮ್ ಹ್ಮ್ ಹೌದು.
ಬಟ್ ಅವರು ಅದನ್ನು ಪ್ರೂವ್ ಮಾಡಬೇಕು, ನಾವು ಇದನ್ನು ಪ್ರೂವ್ ಮಾಡಬೇಕು, ಅದನ್ನು ಕೌಂಟರು ಅವರು ಅದನ್ನು ಪ್ರೂವ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅವರು ಅದನ್ನು ಪ್ರೂವ್ ಮಾಡಿದರೆ ಕೇಸಿಂದ ಬಿಡುಗಡೆ ಆಗ್ತಾರೆ. ಅವ್ರ ಕಡೆ ಅದು ಆಗಲಿಲ್ಲ ಅಂದರೆ ನಾವು ಸಕ್ಸಸ್ ಆಗ್ತೀವಿ, ಅವ್ರು ಜೈಲಿಗೆ ಹೋಗ್ಬೇಕಾಗುತ್ತೆ.
ಓಕೆ. ಸೊ ಅಂದ್ರೆ ಈ ಸೌಜನ್ಯ ಕೇಸ್ಗೂ ಅವ್ರಿಗೆ ಅರೆಸ್ಟ್ ವಾರೆಂಟ್ ಬಂದಿರೋದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಹ್ಮ್
ಏ ಇಲ್ಲ, ಸೌಜನ್ಯ ಕೇಸ್ಗೂ ಅದಕ್ಕೂ ಸಂಬಂಧ ಇಲ್ಲ. ಅವರು ಸೌಜನ್ಯ ಕೇಸಲ್ಲಿ ಮೀಡಿಯಾ ಏನು ಮಾಡಬೇಕು ಅದನ್ನು ಮಾಡಿಲ್ಲ. ಮೀಡಿಯಾ ಅಂದರೆ ಟೆಲ್ಲು, not cell.
ಹ್ಮ್ ಹ್ಮ್
ಇವು ಒಂದು ಕಡೆ ಮಾತಾಡ್ತಾರೆ ಅವರು. ಈಗ ಸೌಜನ್ಯ ಒಂಬತ್ತು ಹತ್ತು ಎರಡು ಸಾವಿರದ ಹನ್ನೆರಡು ಕರೆಕ್ಟಾಗಿ ಇಪ್ಪತ್ತು ದಿವ್ಸಕ್ಕೆ ಮೊದಲು, ಅದರಿಂದ ಇದು ಸ ಅಕ್ಟೋಬರ್ ಒಂಬತ್ತು, ಸೆಪ್ಟೆಂಬರ್ ಇಪ್ಪತ್ತೊಂಬ ಒಂದನೇ ತಾರೀಕಿಗೆ ಯಮುನಾನ ಹುಡುಗಿ ಇದೇ ಥರನೇ ಮರ್ಡರ್ ಆಗ್ತಾಳೆ, ರೇಪ್ ಆಗ್ತಾಳೆ. ಅವ್ರ ಅಣ್ಣ ಇಪ್ಪತ್ತು ದಿವಸ, ಇಪ್ಪತ್ತು ದಿವಸದಲ್ಲಿ ಮೂರು ಮರ್ಡ್ರು, ಎರಡು ರೇಪ್ ಆಗುತ್ತೆ.
ಕರೆಕ್ಟಾಗಿ ಇಪ್ಪತ್ತು ದಿನ ಮುಂಚೆ. ಹ್ಮ್ ಹ್ಮ್ ಹ್ಮ್
ಈಗ ತನಿಖೆ ಅಧಿಕಾರಿಗಳು ಒಬ್ಬರೇ, ಭಾಸ್ಕರ್ ರೈ. ಆ ಕೇಸಲ್ಲಿ ಭಾಸ್ಕರ್ ರೈ, ಈ ಕೇಸಲ್ಲಿನೂ ಭಾಸ್ಕರ್ ರೈ. ನೋಡಿ, ಆನೆ ಮೌತ, ಅವನ ತಂಗಿನೇ ಯಮುನಾ, ಆನೆ ಮೌತ ಅವ್ರದ್ದು ಅಲ್ಲಿ ಒಂದು ಆರು ಗುಂಟೆ ಜಮೀನಿರುತ್ತೆ, ಅದು ಪ್ರೈಮ್ ಲೊಕೇಶನ್. ಆ ಲೊಕೇಶನ್ನಲ್ಲಿ ಈಗ ಅಯೋಧ್ಯ ರೆಸಾರ್ಟ್ ಇದೆ. ಓನರ್ಶಿಪ್ ಯಾರು?